ಆಫೀಸ್ ಬರೋದಾ ಲಕ್ಷಣನ? ನಿಮ್ಮ ಕೋಡಿಲ್ವಾ? ಏನ್ ಡ್ರೆಸ್ ಹಾಕೊಂಡ್ ಬರ್ಬೇಕು ಕೋಡಿಲ್ವಾ? ಜೀನ್ಸ್ ಪ್ಯಾಂಟ್ ಹಾಕೊಂಡ್ ಬಂದಿದ್ದೀನಿ ಇದು ಅವತಾರ. ಅವ್ನು ನೋಡಿ ಕಡೆ, ಏ ಬಾಯ್ ಕಡೆ, ಈ ಜೀನ್ಸ್ ಪ್ಯಾಂಟ್ ಎಲ್ಲ ಕಡೆ ಬನ್ನಿ, ಬನ್ನಿ ಜೀನ್ಸ್ ಪ್ಯಾಂಟ್ ಎಲ್ಲ ಕಡೆ ಬನ್ನಿ. ಆ ಫೋಟೋ ಹೊಡ್ಬೇಕು ಜೀನ್ಸ್ ಪ್ಯಾಂಟ್ಗಳೆಲ್ಲ. ಇದೇನು ಆರ್ ಟಿ ಒ ಆಫೀಸು ನಮ್ಗೆ ಅರ್ಥ ಆಗ್ತಾ ಇಲ್ಲ. What is this sir? ನೀವು ಏನ್ ಕಂಟ್ರೋಲ್ ಮಾಡ್ತೀರಿ? ಹದಿನೈದು ಕೋಟಿ ಸರ್ ಅಂತ ಹೇಳಿದ್ರಿ. ಇವಾಗ ಹೇಳಿ, ಏನು ರೆಗ್ಯುಲೇಟ್ ಮಾಡಿದ್ರಿ ನೀವು ಬೀಯಿಂಗ್ ರೀಜನಲ್ ಟ್ರಾನ್ಸ್ಪೋರ್ಟ್ ಆಫೀಸರ್ ಆಗಿ? Why you not regulate this jeans pant sir?
Definitely ಹೇಳ್ತೀನಿ ಸರ್.
ಯಾಕೆ ಮಾಡಿಲ್ಲ ನೀವು? ನೀವೇನು ರೆಗ್ಯುಲರ್ ಎಂಪ್ಲಾಯ್ಸಾ?
ಹೌದು ಸರ್.
ನೀವೆಲ್ಲ ಮೂರು ಜನ ರೆಗ್ಯುಲರ್ ಎಂಪ್ಲಾಯ್ಸಾ? ಎಂತ ಮಾಡ್ತೀರಿ? ಕೋರ್ಟ್ ಬರ್ಬೇಕಾದ್ರೆ ನಿಕ್ಕರ್ ಹಾಕೊಂಬನ್ನಿ ನಾಳೆಯಿಂದ. ಈ ಆಫೀಸ್ ಬರ್ಬೇಕಾದ್ರೆ ಗೌರ್ಮೆಂಟ್ ಒಂದು ಕೋಡ್ ಮಾಡಿದೆ ತಾನೆ, ಯೂನಿಫಾರ್ಮ್ ಇರಬೇಕು ಅಂತ.
ಮಾಡಿದೆ ಸರ್.
ಹಾ, ಯೂನಿಫಾರ್ಮ್ ಇರಬೇಕು ಅಂತಾನೆ, ಡ್ರೆಸ್ ಕೋಡ್ ಇದೆ.
ಡ್ರೆಸ್ ಕೋಡ್ ಇದೆ, ಡ್ರೆಸ್ ಕೋಡ್ ಇದೆ.
ನಾಳೆಯಿಂದ ಒಂದು ಕೆಲಸ ಮಾಡಿ, ಇದು ಟಿ ಶರ್ಟ್ ಹಾಕೊಂಬಂದವನೇ, ಏ ಒಂದು ಕೆಲಸ ಮಾಡು, ಇಲ್ಲಿಗೆ ನಿಕ್ಕರ್ ಹಾಕೊಂಬಂದ್ಬಿಡಪ್ಪ. ನೀವು ಅದು ಕೆಲಸ ಮಾಡ್ತಿರ್ಬೇಕು ಹೆಣ್ಮಕ್ಳು ಇಲ್ದೇ ಇದ್ರೆ ಇಲ್ಲಿ. ಈ ಆಫೀಸ್ ಬಂದಾಗ ಇದು ನಿಮ್ ಊಟ ಹಾಕೋ ದೇವ ದೇವಸ್ಥಾನ ಇದು. ಇಲ್ಲಿ ಕಾಯ ವಾಚ ಮನಸ ಬದುಕಬೇಕು. ಬರ್ತೀರಿ, ಏನಕ್ಕೆ ಬರ್ತೀರಿ? ಜೀನ್ಸ್ ಪ್ಯಾಂಟ್ ಹಾಕೊಂಡು ಟಿ ಶರ್ಟ್ ಹಾಕೊಂಡು ಅತ್ತೆ ಮನೆಗೆ ಬಂದಂಗೆ ಬಂದಿದೀಯಾ? I don't understand. Regular employees ಇವರು. ಅದು ಕೇಸ್ ರಿಜಿಸ್ಟರ್ ಮಾಡ್ತಾ ಇತ್ತು ನಿಮ್ಮ ನಮ್ಮ.